Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಒಲವು ಭಾಗ ಎರಡು. ಕಾಲೇಜಿನಲ್ಲಿ ವೈಶಾಲಿಯ ಗೆಳತಿಯರು ತುಂಬ ರೇಗಿಸುತ್ತಿದ್ದರು. ಏನಮ್ಮ ಮದುವೆ ಆಗಲ್ಲ ಎಂದು ಹೇಳುತ್ತಾ ಎಲ್ಲರಿಗಿಂತ ಮೊದಲೇ ನೀನು ಹಳ್ಳಕ್ಕೆ ಬಿದ್ದೆ? ಹೋಗ್ಲಿ, ಹೇಗಿದೆಯಾ ಮದುವೆ ಜೀವನ? ಸಖತ್ತಾಗಿರ್ಬೇಕಲ್ವಾ? ಏಕೆಂದರೆ ಸಿದ್ಧಾರ್ಥ್ ತುಂಬ ಸುಂದರವಾಗಿದ್ದಾನೆ. ಅವನ ಮೈಕಟ್ಟು, ಅವನ ವ್ಯಕ್ತಿತ್ವ ತುಂಬ ಮೋಡಿ ಮಾಡ್ತಿರ್ಬೇಕು ನಿನಗೆ ಅಲ್ವಾ? ನಾವೆಲ್ಲ ಮದುವೆಗೆ ಬಂದಾಗ ಅದನ್ನೇ ಅಂದುಕೊಂಡೆವು ಎಂದರು ಗೆಳತಿಯರೆಲ್ಲ. ಹೇ ಸಾಕ್ ಸುಮ್ನಿರಿ, ನೀವು ಅಂದುಕೊಂಡಂತೆ ಏನೂ ನಡೆದಿಲ್ಲ, ನಡೆಯೋದೂ ಇಲ್ಲ. ಈಗ ಮುಂದಿನ ಕ್ಲಾಸ್ಗೆ ತಡವಾಗುತ್ತದೆ, ನಡೀರಿ ಹೊಳ ಹೋಗೋಣ ಎಂದು ಎಲ್ಲರಿಗಿಂತ ತಾನೇ ಮೊದಲು ತರಗತಿಯೊಳಗೆ ಹೋಗಿ ಎಲ್ಲ ಮಾತುಗಳಿಗೆ ವೈಶಾಲಿ ಹಿತಶ್ರೀ ಹಾಡಿದಳು. ವೈಶಾಲಿ ಅಂತೂ ತುಂಬ ನಿರಾಸವಾಗಿ ದಿನ ಕಳೆಯುತ್ತಿದ್ದಳು. ಆದರೆ ಅತ್ತೆ ಮಾವ ತುಂಬ ಒಳ್ಳೆಯವರು. ವೈಶಾಲಿಯನ್ನು ಬಲವಂತವಾಗಿ ಶಾಪಿಂಗ್ ಕರೆದುಕೊಂಡು ಹೋಗಿ ವೈಶಾಲಿ ಬೇಡವೆಂದರೂ ಅವಳಿಗೆ ಡ್ರೆಸ್ಗಳನ್ನು ಕೊಡಿಸುತ್ತಿದ್ದರು. ಅವಳೊಂದಿಗೆ ಹೋಟೆಲ್, ಸಿನಿಮಾ ಎಂದು ಅವಳು ಫ್ರೀ ಇದ್ದಾಗ ಅವಳೊಂದಿಗೆ ಅತ್ತೆ ಮಾವ ಸಮಯ ಕಳೆಯುತ್ತಿದ್ದರು. ಆದರೆ ಸಿದ್ಧಾರ್ಥ್ ಅಂದು ಹೇಳಿದಷ್ಟೇ, ಅವನು ತಾನಾಗಿಯೇ ವೈಶಾಲಿಯನ್ನು ಮಾತನಾಡಿಸುವ ಗೋಜಿಗೆ ಹೋಗುತ್ತಿರಲಿಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ ಒಂಬತ್ತಕ್ಕೆ ಮನೆ ಸೇರುತ್ತಿದ್ದ. ಊಟ ಮಾಡಿ ಇವಳಿಗೆ ಬೆನ್ನು ಮಾಡಿ ಮಲಗಿದರೆ ಮುಗಿಯಿತು. ಅಂದು ಮಾತ್ರ ಸಿದ್ಧಾರ್ಥ್ ಗಡಿಬಿಡಿ ಇಲ್ಲದೆ ಸಮಾಧಾನದಿಂದ ಕುಳಿತಿದ್ದನು. ವೈಶಾಲಿ ಕಾಲೇಜಿಗೆ ಸಿದ್ಧವಾಗುತ್ತಾ ಅವನನ್ನೇ ಗಮನಿಸುತ್ತಿದ್ದಳು. ಅವನು ಅವಳನ್ನು ಕದ್ದು ಕದ್ದು ನೋಡುತ್ತಿದ್ದನು. ವೈಶಾಲಿಯ ಗಮನಕ್ಕೆ ಬಾರದಂತೆ ನೋಡುತ್ತಾ ಕುಳಿತಿದ್ದ. ವೈಶಾಲಿ ತಡವಾಯಿತು ಎಂದು ನೀಲಿ ಬಣ್ಣದ ಜೀನ್ಸ್ ಮೇಲೆ ಪಿಂಕ್ ಕಲರ್ ಟಾಪ್ ಹಾಕಿಕೊಂಡು ಕಾಲೇಜಿಗೆ ಹೋದಳು. ಅಂದು ಕ್ಲಾಸ್ ಇರದ ಕಾರಣ ವೈಶಾಲಿ, ನಯನ ಹಾಗೂ ಸಾಕೇತ್ ಹರಟೆ ಹೊಡೆಯುತ್ತಾ ಕುಳಿತಿದ್ದರು. ಅಲ್ಲಿಗೆ ಸಿದ್ಧಾರ್ಥ್ ಬಂದನು. ವೈಶಾಲಿಗೆ ಆಶ್ಚರ್ಯವಾಯಿತು. ಇಂದು ಇವನು ಆಫೀಸ್ಗೆ ಹೋಗ್ಲಿಲ್ವಾ ಎಂಬ ಪ್ರಶ್ನೆ ಮನದಲ್ಲಿ ಮೂಡಿತು. ಸಾಕೇತ್ನ ತಲೆಗೂದಲು ಹಿಡಿದು ಎಳೆಯುತ್ತಿದ್ದಳು. ಅವನು ಅಮ್ಮ ತಾಯಿ ಬಿಟ್ಬಿಡೆ, ಇನ್ನೆಂದೂ ನಿನ್ನ ರೇಗಿಸೋದಿಲ್ಲ ಎನ್ನುತ್ತಿದ್ದನು. ಅಷ್ಟರಲ್ಲಿ ಎಕ್ಸ್ಕ್ಯೂಸ್ ಮೀ ಎಂಬ ಶಬ್ದ ಮೂವರನ್ನೂ ಅತ್ತ ಹೊರಳುವಂತೆ ಮಾಡಿತ್ತು. ಸಿದ್ಧಾರ್ಥ್ ನಿಂತಿದ್ದನು. ವೈಶಾಲಿಗೆ ಏನು ಮಾತನಾಡುವುದು ಗೊತ್ತಾಗುತ್ತಿಲ್ಲ. ಮನೆಯಲ್ಲಿ ಇಬ್ಬರಿಗೂ ಸಂಬಂಧವಿಲ್ಲದಂತೆ ಇರುವವರು ಇಲ್ಲಿ ಏನು ಮಾಡಬೇಕು ತಿಳಿಯದೆ ಪೇಚಾಡುತ್ತಾ ನಿಂತಿದ್ದಳು. ಆಗ ಸಿದ್ಧಾರ್ಥ್ನೇ, ವೈಶಾಲಿ, ಇವರು ನಿನ್ನ ಫ್ರೆಂಡ್ಸ್ ಅಂತ ಅನಿಸುತ್ತೆ, ಅವರಿಗೆ ನನ್ನ ಪರಿಚಯ ಮಾಡಿಸಲ್ವಾ ಎಂದನು. ವೈಶಾಲಿಗೆ ಸಿದ್ಧಾರ್ಥನ ಮಾತಿನಿಂದ ಕೋಪ ಉಕ್ಕಲಾರಂಭಿಸಿತು. ಅವನ ಕೆನ್ನೆಗೆ ಬಾರಿಸಲ ಎನ್ನಿಸಿತ್ತು. ಆದರೂ ಸುಮ್ಮನೆ ನಿಂತಿದ್ದ ಅವಳಿಗೆ ಸಿದ್ಧಾರ್ಥ್ ಬಿಡು, ನಾನೇ ಪರಿಚಯಿಸಿಕೊಳ್ಳುವೆ ಎಂದವನೇ ತನ್ನ ಪರಿಚಯ ನಯನಾಗೆ ಸಾಕೇತ್ಗೆ ಮಾಡಿಕೊಂಡ ನಂತರ, ವೈಶಾಲಿ, ನಿನ್ನನ್ನು ನಾನು ಕರೆದುಕೊಂಡು ಹೋಗಲು ಬಂದಿರುವೆ ಎಂದೆನೋ.
ವೈಶಾಲಿ ಎಲ್ಲಿಗೆ ಎಂದಳು. ಹೇಳಲ್ಲ, ಅದು ಸರ್ಪ್ರೈಸ್ ಎಂದನು. ಈಗ ಕ್ಲಾಸ್ ಇದೆ ನನಗೆ ಎಂದಳು. ಪರವಾಗಿಲ್ಲ, ಒಂದು ದಿನ ಕ್ಲಾಸ್ ಮಿಸ್ ಆದರೆ ಏನೂ ಆಗಲ್ಲ. ನಾಳೆ ಈ ನಿನ್ನ ಸ್ನೇಹಿತರು ಇಂದಿನ ಪಾಠಗಳನ್ನು ಹೇಳಿಕೊಡುವರು. ಇಂದು ಮಾತ್ರ ನನ್ನೊಂದಿಗೆ ನೀನು ಬರಲೇಬೇಕು ಎಂದನು. ಆಗ ನಯನ, ಹೋಗೆ, ನಿನ್ನ ಬಿಟ್ಟಿರಲಾರದೆ ಕಾಲೇಜ್ವರೆಗೂ ಹುಡುಕಿಕೊಂಡು ಬಂದಿದ್ದಾರೆ, ಅವರಿಗೆ ನಿರಾಸೆ ಮಾಡಬೇಡ ಎಂದಳು. ವೈಶಾಲಿಗೆ ಒಂಥರ ಇರಿಸು ಮುರಿಸು. ಸಾಕೇತ್ಗೆ ತನ್ನ ಕಾರಿನ ಕೀ ಕೊಟ್ಟು ನಮ್ಮ ಮನೆಗೆ ತರುತ್ತೀಯಾ ಎಂದಳು. ಖಂಡಿತ ಮೇಮಸಾಬ, ತಮ್ಮ ಯಾವುದೇ ಕೆಲಸವನ್ನು ಈ ಪಾಮರ ಶಿರಸ್ಸಾವಹಿಸಿ ಮಾಡುವನು ಎಂದನು. ಸಾಕು ಕಣೋ ನಿನ್ನ ನಾಟಕ, ತಗೋಕಿ, ನಾಳೆ ನಿನ್ನೊಂದಿಗೆ ಜಗಳ ಕಾಯುವೆ ಎಂದು ನಯನ ಸಾಕೇತ್ಗೆ ಬಾಯ್ ಹೇಳಿ ಸಿದ್ಧಾರ್ಥ್ನ ಹಿಂಬಾಲಿಸಿದಳು. ಅವನು ಹತ್ತು ಎಂದಾಗಲೇ ವಾಸ್ತವಕ್ಕೆ ಬಂದ ವೈಶಾಲಿ ಎಲ್ಲಿ ಎಂದಳು. ತಾನು ಬೈಕ್ ಹೇರಿ ಹಿಂದೆ ಕುಳಿತುಕೊಳ್ಳಲು ಹೇಳಿದ. ಇದರಲ್ಲ ಎಂದಳು. ಹೌದು, ಇದರಲ್ಲೇ, ಬೇಗ ತಡವಾಗುತ್ತಿದೆ ಎಂದು ಅವಸರಿಸಿದನು. ತಡವಾಗುತ್ತಿದೆ, ನಾನೇ ಕೂರಲು ಸಹಾಯ ಮಾಡ್ಲಾ ಎಂದನು. ಆ ಮಾತಿಗೆ ವೈಶಾಲಿಯ ಹುಬ್ಬೇರಿತ್ತು. ಬೇರೆ ದಾರಿ ಕಾಣದೆ ಹಿಂದೆ ಹತ್ತಿ ಕುಳಿತಳು. ಅವನಿಗೆ ತಾಕಿ ಕುಳಿತಿರಲಿಲ್ಲವಾದ್ದರಿಂದ ಅವನು ಜೋರಾಗಿ ಗಾಡಿ ಓಡಿಸುವಾಗ ಮುಗ್ಗರಿಸದಂತೆ ಆಯಿತು ವೈಶಾಲಿಗೆ. ಅವನನ್ನು ಹಿಡಿದುಕೊಳ್ಳದೆ ದೂರವೇ ಕುಳಿತಿದ್ದ ಕಾರಣ ಆಗ ಬೈಕ್ ನಿಲ್ಲಿಸಿ ವೈಶಾಲಿ ಎಂದ. ಏನು ಎಂದು ಕಣ್ಣಲ್ಲೇ ಕೇಳಿದಳು. ನೀನು ಹೀಗೆ ದೂರ ಕುಳಿತರೆ ಬೈಕ್ ಓಡಿಸಲು ಬ್ಯಾಲೆನ್ಸ್ ಬಾರದು, ಹಾಗೂ ನೀನು ಬಿದ್ದು ನಿನಗೆ ಏನಾದರೂ ಆದರೆ ನಾನು ಎಲ್ಲರಿಗೂ ಉತ್ತರ ಹೇಳಬೇಕಾಗುವುದು. ಬೈಕ್ ತುಂಬಾ ಮುದ್ದಾಗಿತ್ತು. ನಿಜ ಹೇಳಬೇಕೆಂದರೆ ವೈಶಾಲಿಗೆ ಬೈಕ್ನ ಹುಚ್ಚು ತುಂಬಾ ಇತ್ತು. ಆದರೆ ಈ ಮೌನದ ಮನುಷ್ಯನೊಂದಿಗೆ ಕುಳಿತುಕೊಳ್ಳಲು ಹಿಂಜರಿಯುವುದು ನೋಡಿ ಸಿದ್ಧಾರ್ಥ್, ಬೇಗ ದಯವಿಟ್ಟು ನನ್ನ ಹಿಡಿದುಕೊಂಡು ಕುಳಿತುಕೋ, ನಾನೇನು ಪರಕೀಯನಲ್ಲ, ತಾಳಿ ಕಟ್ಟಿದ ಗಂಡ ಎಂದು ಅವನು ಅವಳನ್ನು ಒಂದು ವಿಚಿತ್ರ ಭಾವದಲ್ಲಿ ನೋಡಿದನು. ವೈಶಾಲಿ ನಂತರ ಕೋಪದಿಂದ ಪರಕೀಯನಲ್ಲ ಅಂದನಲ್ಲವೇ? ಇದರ ಅರ್ಥವಾದರೂ ಇವನಿಗೆ ಗೊತ್ತಿದೆಯಾ? ನಾವೇನು ಒಡನಾಡಿಗಳಾಗಿದ್ದೀವಾ? ಇನ್ನೇನು ಇವನ ವರ್ತನೆ ಎಂದುಕೊಳ್ಳುತ್ತಾ ಹಿಂದೆ ಕುಳಿತು ಒಮ್ಮೆ ಬೈಕ್ನ ಮಿರರ್ನಲ್ಲಿ ಅವನ ಮುಖ ನೋಡಿದಳು. ಆಗಲೇ ಅವಳು ಅವನನ್ನು ಸರಿಯಾಗಿ ನೋಡಿದ್ದು. ಹ್ಮ್, ಸುಂದರವಾಗಿದ್ದಾನೆ, ಆದರೆ ಸುಂದರ ಮನಸ್ಸಿಲ್ಲ ಎಂದುಕೊಂಡು ತನ್ನ ದೃಷ್ಟಿ ಬೇರೆಡೆಗೆ ಹಾರಿಸಿದಳು. ಸಿದ್ಧಾರ್ಥ್ ಅದನ್ನು ಗಮನಿಸಿದ. ಅದು ವೈಶಾಲಿಗೆ ಗೊತ್ತಾಗಲೇ ಇಲ್ಲ. ಸಿದ್ಧಾರ್ಥ್ನ ಹಠಕ್ಕೆ ಮಣಿದು ವೈಶಾಲಿ ಸಿದ್ಧಾರ್ಥ್ನ ಭುಜ ಹಿಡಿದುಕೊಂಡು ಕುಳಿತಳು. ಆಗ ಗಾಡಿ ಸ್ಟಾರ್ಟ್ ಮಾಡಿದನು. ನಂತರ ಸೀದಾ ಈವೆಂಟ್ ನಡೆಯುವ ಸ್ಥಳಕ್ಕೆ ಹೋಗಿ ಗಾಡಿ ನಿಲ್ಲಿಸಿದನು. ಅಲ್ಲಿ ಕೆಳಗಿಳಿದು ನೋಡಿದಾಗಲೇ ಸಿದ್ಧಾರ್ಥ್ ತನ್ನನ್ನು ಏತಕ್ಕೆ ಕರೆತಂದಿರುವುದು ಎಂದು ಅರ್ಥವಾಯಿತು. ಅಷ್ಟರಲ್ಲಿ ಸಿದ್ಧಾರ್ಥ್ನ ಗೆಳೆಯ ಬಂದನು. ಚೇತನ್ ತನ್ನ ಸಂಗಾತಿಯನ್ನು ಪರಿಚಯಿಸಿದನು. ಚಂದನ ಆಫೀಸ್ಗೆ ರಜೆ ಹಾಕಿ ಗಂಡನೊಂದಿಗೆ ಬೈಕ್ ರೇಸ್ನಲ್ಲಿ ಪಾಲ್ಗೊಳ್ಳಲು ಬಂದಿದ್ದಳಂತೆ. ನಂತರ ಸಿದ್ಧಾರ್ಥ್ನು ತನ್ನ ಹೆಂಡತಿಯನ್ನು ಪರಿಚಯಿಸಿದನು. ಇನ್ನೊಂದು ಜೋಡಿ ಬಂತು. ಅವನು ಸಿದ್ಧಾರ್ಥ್ನ ಗೆಳೆಯನಂತೆ. ಅವನು ತನ್ನ ಪ್ರೇಯಸಿಯನ್ನು ಕರೆತಂದಿದ್ದನು. ಅವನು ಸವಾಲಾಕಿದ್ನಂತೆ ಸಿದ್ಧಾರ್ಥ್ಗೆ, ನಿನ್ನ ಹೆಂಡತಿಯನ್ನು ನೀನು ಕರೆದುಕೊಂಡು ಬರೋಕೆ ಆಗಲ್ಲ ರೇಸ್ಗೆ, ಹೇಗೂ ನಿನ್ನ ಇಷ್ಟಪಡುವ ಪಲ್ಲವಿಯನ್ನು ನಾನು ನಿನಗೆ ಸಂಗಾತಿಯಾಗಿ ಕರೆತರುವೆ ಎಂದಿದ್ನಂತೆ. ಆದರೆ ಸಿದ್ಧಾರ್ಥ್, ಇಲ್ಲ, ನಾನು ವೈಶಾಲಿ ಒಳ್ಳೆಯ ದಂಪತಿಗಳಲ್ಲದಿದ್ದರೂ ನಾನು ಅವಳನ್ನೇ ಕರೆತರುವೆ, ಅವಳೇ ನನ್ನ ಬೈಕ್ ರೇಸ್ನ ಸಂಗಾತಿ ಎಂದು ಮರು ಸವಾಲ್ ಹಾಕಿದ್ನಂತೆ. ಅದಕ್ಕೆ ವೈಶಾಲಿಯನ್ನು ಕರೆತರಲು ಯೋಜನೆ ಹಾಕಿಕೊಂಡು ಕಾಲೇಜ್ಗೆ ಹೋಗಿದ್ದನು. ಮನೆಯಲ್ಲಿ ಹೇಳಿದರೆ ಕೇಳುವಳೋ ಇಲ್ಲವೋ, ಕಾಲೇಜಿಗೆ ಹೋಗಿ ಅವಳ ಮುಂದೆ ನಿಂತರೆ ಅವಳು ಬರಲೇಬೇಕು ಎಂದು ಮಾಡಿದ ಯೋಜನೆ ಫಲಕಾರಿಯಾಗಿತ್ತು. ಅದಕ್ಕೆ ಸಿದ್ಧಾರ್ಥ್ ಸಂದೀಪನ ಮುಂದೆ ಬೀಗುತ್ತಿದ್ದ ವೈಶಾಲಿಯನ್ನು ತೋರಿಸಿ, ಆಯಿತು ಬಿಡಪ್ಪ, ಆದರೂ ನೀನು ಈ ಸಾರಿ ಗೆಲ್ಲುತ್ತೀಯೋ ಇಲ್ಲವೋ ಸಂದೇಹವಿದೆ, ನೋಡೋಣ, ಸದ್ಯದಲ್ಲೇ ಗೊತ್ತಾಗುತ್ತದೆ. ನೀನು ಸಂಗಾತಿಯಾಗಿ ವೈಶಾಲಿಯನ್ನು ಕರೆತಂದಿರುವುದು ನಿನಗೆ ಅದೃಷ್ಟ ತರುವುದೋ ದುರದೃಷ್ಟ ತರುವುದೋ ನೋಡೋಣ ಎಂದು ಮತ್ತೆ ಸವಾಲೆಸೆದ. ಸಂದೀಪನಿಗೆ ಸಿದ್ಧಾರ್ಥನ ನಗುವೇ ಉತ್ತರವಾಯಿತು. ಇದನ್ನೆಲ್ಲ ಸದ್ಯ ವೈಶಾಲಿ ಕೇಳಿಸಿಕೊಂಡಿರಲಿಲ್ಲ. ಚೇತನ್ನ ಹೆಂಡತಿ ಚಂದನಾಳೊಂದಿಗೆ ಮಾತನಾಡುತ್ತಿದ್ದಳು. ಹೀಗಾಗಿ ಅವಳಿಗೆ ಏನೂ ಕಿವಿಗೆ ಬಿದ್ದಿರಲಿಲ್ಲ. ರೇಸ್ ಶುರುವಾಯಿತು. ವೈಶಾಲಿಗೆ ಸುರಕ್ಷೆ ದೃಷ್ಟಿಯಿಂದ ಸಿದ್ಧಾರ್ಥ್ ಹೊಸ ಜಾಕೆಟ್ ಹಾಗೂ ಹೆಲ್ಮೆಟ್ ಕೊಟ್ಟನು ಹಾಕಿಕೊಳ್ಳಲು. ಅನಂತರ ತಾನು ಹತ್ತಿ ವೈಶಾಲಿಗೆ ಹೇಳಿದ, ನನ್ನನ್ನು ಹಿಡಿದುಕೊಂಡು ಗಟ್ಟಿಯಾಗಿ ಕುಳಿತುಕೋ, ಐದು ಕಿಲೋಮೀಟರ್ ನಿಲ್ಲಿಸದೆ ಗಾಡಿ ಓಡಿಸಬೇಕಿದೆ, ಇದು ನನ್ನ ಮರ್ಯಾದೆಯ ಪ್ರಶ್ನೆ ಎಂದನು. ಅವನಿಗೆ ಆ ಹೂಂ ಹೇಳದೆ ವೈಶಾಲಿ ಹತ್ತಿ ಕುಳಿತಳು. ಅವನ ಭುಜಕ್ಕೆ ಹೊರಗಿ ಅವನ ತಬ್ಬಿಕೊಂಡು ಕುಳಿತುಕೊಳ್ಳಬೇಕಾಯಿತು. ಏಕೆಂದರೆ ಎಲ್ಲರೂ ಸಿದ್ಧಾರ್ಥ್ ನೀನು ಗೆಲ್ಲುವುದಿಲ್ಲ ಎಂದು ನಗೆಯಾಡುತ್ತಿದ್ದದ್ದು ವೈಶಾಲಿಯ ಕಿವಿಗೂ ಬಿತ್ತು. ಅದಕ್ಕೆ ಅವಳಿಗೆ ಆ ವಾತಾವರಣದಲ್ಲಿ ತನ್ನನ್ನು ಸಕ್ರಿಯವಾಗಿ ಆ ರೇಸ್ನಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ಹಠ ಬಂತು. ಸಿದ್ಧಾರ್ಥನಿಗೆ ಎಲ್ಲ ರೀತಿಯಿಂದಲೂ ಪ್ರೋತ್ಸಾಹ ಕೊಟ್ಟಳು. ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತು ಎಷ್ಟು ಜೋರಾಗಿ ಗಾಡಿ ಓಡಿಸಿದರೂ ಅವನಿಗೆ ಬ್ಯಾಲೆನ್ಸ್ ತಪ್ಪದಂತೆ ಸರಿಯಾಗಿ ಅವನಿಗೆ ಸಾಥ್ ಕೊಟ್ಟಳು. ಸಿದ್ಧಾರ್ಥನ ಮೈ ತಾಗಿದಾಗಲೆಲ್ಲ ಅವನ ಬಿಸಿ ಉಸಿರು ಅವಳ ಕೆನ್ನೆಗೆ ತಾಕುತ್ತಾ ಅವಳಿಗೆ ಕಚಗುಳಿ ಕೊಡುತ್ತಿತ್ತು. ತನ್ನ ಹುಚ್ಚು ಮನವನ್ನು ಹತೋಟಿಗೆ ತಂದುಕೊಂಡು ರೇಸ್ನಲ್ಲಿ ತನ್ನನ್ನು ತೊಡಗಿಸಿಕೊಂಡು ಉತ್ಸಾಹದಿಂದ ಸಿದ್ಧಾರ್ಥಗೂ ಶಕ್ತಿ ತುಂಬುತ್ತಾ ಕುಳಿತಿದ್ದಳು. ಸಿದ್ಧಾರ್ಥನ ಮೈ ತಾಗಿದಾಗ ಅವಳ ಮನದಲ್ಲಿ ಏನೋ ವಿಚಿತ್ರ ಸಂತಸ. ಮೈಯಲ್ಲಿ ವಿದ್ಯುತ್ ಸಂಚಾರವಾದರೂ ಮನವನ್ನು ಹೆಚ್ಚಿಗೆ ಹಾರಾಡಲು ಬಿಡದೆ ಗಂಭೀರವಾಗಿ ಇರುವ ಪ್ರಯತ್ನ ಮಾಡಿ ಯಶಸ್ವಿ ಆದಳೋ ಇಲ್ಲವೋ, ಆದರೆ ಸಿದ್ಧಾರ್ಥ್ ರೇಸಿನಲ್ಲಿ ಗೆದ್ದನೋ. ಆ ಕ್ರೆಡಿಟ್ ಎಲ್ಲ ವೈಶಾಲಿಗೆ ಸಲ್ಲಬೇಕು ಎಂದು ತನ್ನ ಗೆಳೆಯರಲ್ಲಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ ವೈಶಾಲಿಯನ್ನು ಆರಾಧನಾ ಭಾವದಿಂದ ದಿಟ್ಟಿಸುತ್ತಾ ಅವಳಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದನು.
ಚೇತನ್ ಸಿದ್ಧಾರ್ಥ್ನ ಆತ್ಮೀಯ ಗೆಳೆಯನಾದ್ದರಿಂದ ಅಂತೂ ಸವಾಲಿನಲ್ಲಿ ಗೆದ್ದೆ. ಇಷ್ಟು ದಿನಗಳ ಮೇಲೆ ರೇಸ್ನಲ್ಲಿ ಪಾಲ್ಗೊಂಡು ಹಾಗೆ ವೈಶಾಲಿಯ ಮನಸ್ಸನ್ನು ಗೆಲ್ಲೋ. ಅವಳ ನಗು ಮುಖ ನೋಡು, ಯಾವಾಗಲೂ ನಗುನಗುತ್ತಾ ಮಾತನಾಡುತ್ತಾಳೆ ಎನ್ನಿಸುತ್ತದೆ. ನಮ್ಮೊಂದಿಗೂ ತುಂಬಾ ದಿನಗಳ ಸ್ನೇಹವೆಂಬಂತೆ ಮಾತನಾಡಿದಳು. ತುಂಬ ಒಳ್ಳೆಯವಳು ಎನಿಸುತ್ತದೆ. ನಿನ್ನ ಮನವನ್ನು ಇನ್ನು ಮೇಲಾದರೂ ಅವಳೆಡೆಗೆ ಹೊರಳಿಸಲು ಪ್ರಯತ್ನ ಪಡು ಎಂದೆನೋ. ಆಗ ಸಿದ್ಧಾರ್ಥ್, ಗೊತ್ತಿಲ್ಲ ಕಣೋ, ನನ್ನ ಮನಸ್ಸಿನಲ್ಲಿ ಎನ್ನುತ್ತಿದ್ದನೋ. ಆಗ ಅನೌನ್ಸ್ಮೆಂಟ್ ಮಾಡಿದರು, ಗೆದ್ದಿರುವವರಿಗೆ ಒಂದು ಲಕ್ಷ ಬಹುಮಾನ ಹಾಗೂ ಬೆಳ್ಳಿಯ ಕಪ್ ಸರ್ಟಿಫಿಕೇಟ್ ಕೊಡಲಾಗುವುದು ಎಂದು. ಅದಕ್ಕಾಗಿ ಸಿದ್ಧಾರ್ಥ್ನ ಮಾತು ನಿಂತಿತು. ನಂತರ ಅವಳನ್ನು ಹಾಗೂ ಚೇತನ್ ಚಂದನಾಳನ್ನು ಕರೆದುಕೊಂಡು ಒಂದು ಒಳ್ಳೆಯ ಹೋಟೆಲ್ಲಿಗೆ ಹೋದನು. ಎಲ್ಲರೂ ಸಂತಸದಿಂದ ಊಟ ಮಾಡಿದ್ದರು. ನಂತರ ಚೇತನ್ ಚಂದನ ಹೊರಟರು. ಆಮೇಲೆ ಸಿದ್ಧಾರ್ಥ್ ವೈಶಾಲಿಯನ್ನು ಹತ್ತಿಸಿಕೊಂಡು ಮನೆಗೆ ತೆರಳಿದನು. ರಾಧಾಗೆ ಮಗ ಸೊಸೆ ಒಟ್ಟಿಗೆ ಬಂದಿದ್ದು ಕಂಡು ಪರಮಾನಂದವಾಯಿತು. ಏನ್ ಸಮಾಚಾರ ಸಿದ್ಧಾರ್ಥ್, ಇವತ್ತು ನೀನು ಆಫೀಸ್ಗೆ ಹೋಗ್ಲಿಲ್ವಾ ಎಂದರು. ಇಲ್ಲ ಇಲ್ಲಮ್ಮ, ಈ ದಿನ ಬೈಕ್ ರೇಸಿಗಾಗಿ ರಜಾ ಹಾಕಿದೆ ಎಂದೆನೋ. ತನ್ನ ಬ್ಯಾಗ್ನಿಂದ ತೆಗೆದು ಕಪ್ಪನ್ನು ಅಮ್ಮನ ಕೈಗಿಟ್ಟು, ಇದು ನಿನಗಾಗಿ ಎಂದೆನೋ. ಇದೇನೋ, ಇದನ್ನು ತೆಗೆದುಕೊಂಡು ನಾನೇನು ಮಾಡಲಿ ಎಂದರು. ಅಮ್ಮ, ಈ ಕಪ್ ನಿನ್ನ ಮಗನಿಗೆ ಸ್ಪರ್ಧೆಯಲ್ಲಿ ಗೆದ್ದಿದ್ದಕ್ಕೆ ಬಂತು. ನೀನು ಇದನ್ನು ಎಲ್ಲಿ ಇರಿಸುವೆಯೋ ಅದು ನಿನ್ನಿಷ್ಟ ಎಂದನು. ಹಾಗೆ ಒಂದು ಲಕ್ಷ ರೂಪಾಯಿಯ ಚೆಕ್ ಬಂದಿದೆ, ಅದನ್ನು ನೀನು ಅಪ್ಪ ಏನಾದರೂ ತೆಗೆದುಕೊಳ್ಳಿ, ನಾಳೆ ಬ್ಯಾಂಕ್ಗೆ ಹಾಕಿಕೊಡುವೆ ಎಂದನು. ಅಷ್ಟರಲ್ಲಿ ವೈಶಾಲಿ, ಅಮ್ಮ ನನಗೆ ಸುಸ್ತಾಗಿದೆ, ರೆಸ್ಟ್ ಮಾಡುವೆ ಎಂದಳು. ಸರಿ ಹೋಗು ಎಂದರು ರಾಧಾ. ವೈಶಾಲಿ ಮಲಗಲು ಹೋದ ಮೇಲೆ ಸಿದ್ಧಾರ್ಥ್ ಹೇಳಿದ, ವೈಶಾಲಿಯನ್ನು ಕರೆದೊಯ್ದಿದ್ದಕ್ಕೆ ನಾನು ಗೆದ್ದೆ ಎಂದು. ಅಂದರೆ ಅವಳಿಗೆ ಮೊದಲೇ ಹೇಳಿದ್ದೆಯಾ ಎಂದರು ರಾಧಾ. ಇಲ್ಲ, ಅವಳ ಕಾಲೇಜಿಗೆ ಹೋಗಿ ಕರೆದುಕೊಂಡು ಬಂದೆ ಎಂದನು. ಒಳ್ಳೆಯ ಸಮಾಚಾರ ಹೇಳಿದೆ ಕಣೋ, ನನಗೆ ತುಂಬ ಸಂತೋಷವಾಯಿತು. ಅಂತೂ ನೀನು ಸ್ವಲ್ಪವಾದರೂ ವೈಶಾಲಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಇಚ್ಛಿಸುತ್ತಿರುವುದು ಕೇಳಿ ಸಂತಸವಾಯಿತು. ಹಿಂದಿನದು ಮರೆತು ಬಿಡು ಎಂದರು. ಅಷ್ಟರಲ್ಲಿ ಅಮ್ಮ ನಾನು ರೆಸ್ಟ್ ಮಾಡುವೆ ಎಂದನು. ಸರಿ ಕಣೋ, ಹೋಗು ಎಂದರು. ವೈಶಾಲಿಗೆ ಅಂದಿನ ಸಿದ್ಧಾರ್ಥನ ನಡವಳಿಕೆ ಕಂಡು ಮನ ಸಂತುಷ್ಟಗೊಂಡು ಅವಳ ಮನದಲ್ಲಿ ಅವನ ಬಗ್ಗೆ ವಿಶೇಷ ಭಾವನೆಗಳ ಕಲರವ ಶುರುವಾಯಿತು. ಆದರೆ ಸಿದ್ಧಾರ್ಥ್ ಅವಳ ಮನದಲ್ಲಿ ಹುಟ್ಟಿದ ಅನುರಾಗ ಜ್ಯೋತಿಯನ್ನು ಅಷ್ಟೇ ಬೇಗ ಆರಿಸಿಬಿಟ್ಟನು. ಅಂದು ವೈಶಾಲಿ ಅತ್ತೆ ಮಾವನೊಂದಿಗೆ ಕೇರಂ ಆಡಿ ಸಾಕಾದ ಮೇಲೆ ರೂಮ್ಗೆ ಬಂದಳು. ಆಗ ಸಿದ್ಧಾರ್ಥನ ಕಪಾಟು ತೆಗೆದಿತ್ತು ಹಾಗೂ ನೆಲದಲ್ಲಿ ಚೆಲ್ಲಾಪಿಲ್ಲಿಯಾಗಿ ಪುಸ್ತಕಗಳು ಹಾಗೂ ಅವನ ಡೈರಿ ಬಿದ್ದಿದ್ದವು. ಅವುಗಳನ್ನು ಯಥಾಸ್ಥಿತಿಯಲ್ಲಿ ಇಡಲು ಕೈಯಲ್ಲಿ ಎತ್ತಿಕೊಂಡು ಅರ್ಧ ಎತ್ತಿಟ್ಟಳು. ಇನ್ನು ಉಳಿದವು ತೆಗೆದುಕೊಂಡು ಕಬೋರ್ಡ್ ಕಡೆಗೆ ಮುಖವಿಟ್ಟು ಅವುಗಳನ್ನು ಜೋಡಿಸುವಾಗ ಸಿದ್ಧಾರ್ಥ್ ಅವಳನ್ನು ನೋಡಿ ಕೋಪದಿಂದ ಅವಳ ಮೇಲೆ ಕೂಗಾಡಿದ.
ನಿನಗೆ ಎಷ್ಟು ಧೈರ್ಯ? ನನ್ನ ವಸ್ತುಗಳನ್ನು ಮುಟ್ಟುವ ಧೈರ್ಯ ಎಲ್ಲಿಂದ ಬಂತು? ನನ್ನ ಬೀರು ಮುಟ್ಟು ಅಂತ ಹೇಳಿದವರು ಯಾರು? ಹ್ಮ್, ಸ್ವಲ್ಪ ಸಲುಗೆ ಕೊಟ್ಟರೆ ಹೆಂಗಸರು ತಮ್ಮ ಅಭಿಪ್ರಾಯ ನಮ್ಮ ಮೇಲೆ ಹೇರುವರು, ನಮ್ಮನ್ನು ಅತಂತ್ರರನ್ನಾಗಿ ಮಾಡಿಬಿಡುವರು. ಅವರು ಹೇಳಿದಂತೆ ಆಗಬೇಕು. ಆ ಕಾರಣದಿಂದಲೇ ಹೆಣ್ಣುಗಳೆಂದರೆ ಕೋಪ ಬರುವುದು. ತಮ್ಮತನವನ್ನು ನಮ್ಮ ಮೇಲೆ ಹೇರುವರು. ಛೇ, ನಿನಗೆ ಗೊತ್ತಿಲ್ವಾ? ಒಬ್ಬರ ಕಬೋರ್ಡ್ ಅವರಿಲ್ಲದ ವೇಳೆ ಮುಟ್ಟಬಾರದು ಎಂಬ ಪರಿಜ್ಞಾನ ಇಲ್ವಾ? ಅವರ ವೈಯಕ್ತಿಕ ವಸ್ತುಗಳನ್ನು ಮುಟ್ಟಬಾರದು ಎಂದು ಯಾರೂ ಹೇಳಿಕೊಟ್ಟಿಲ್ವಾ? ಅಷ್ಟಕ್ಕೂ ನನ್ನ ಬೀರುನಲ್ಲಿ ನಿನಗೇನು ಕೆಲಸ? ನಿನಗೆ ಕಾಮನ್ ಸೆನ್ಸ್ ಇಲ್ವಾ? ಹೀಗೆ ಅವಳ ಮೇಲೆ ನಾನ್ ಸ್ಟಾಪ್ ಬೈಗುಳ ನಡೆದಿತ್ತು. ವೈಶಾಲಿಗೆ ಅವಮಾನ, ಕೋಪ, ಅಳು ಒತ್ತರಿಸಿ ಬಂದು ಸೀದಾ ಬಾಲ್ಕನಿಗೆ ಹೋಗಿ ಕುಳಿತಳು. ಅತ್ತು ಅತ್ತು ಕಣ್ಣೆಲ್ಲ ಊದಿಕೊಂಡಿದ್ದವು. ಊಟ ಮಾಡಲು ಅಂದು ಭಟ್ಟರು ಕೂಗಿದರು. ಅಪ್ಪ ಅಮ್ಮನಿಗೆ ಹೇಳಿಬಿಡಿ, ಹಸಿವಿಲ್ಲ ಅಂತ ಎಂದಳು. ಹನ್ನೆರಡು ಗಂಟೆ ಆಗಿತ್ತೇನೋ. ನಂತರ ವೈಶಾಲಿಗೆ ಎಚ್ಚರವಾದಾಗ ಸೂರ್ಯ ಕಣ್ಣೊಡೆಯುತ್ತಿದ್ದನು. ಇವಳಿಗೆ ಬೇಜಾರಾಯಿತು. ಛೆ, ನಾನು ಇಷ್ಟೊತ್ತು ಮಲಗಿದ್ನಾ ಎಂದೋ. ಅಷ್ಟರಲ್ಲಿ ಸಿದ್ಧಾರ್ಥ್ ಹೊರಟು ಹೋಗಿದ್ದ. ಇವಳು ಎದ್ದು ಸ್ನಾನ ಮಾಡಿ ಸಿದ್ಧಳಾಗಿ ಕೆಳಗೆ ಬಂದಳು. ನಿದ್ದೆ ಸರಿಯಾಗಿ ಆಗ್ಲಿಲ್ವಾ ವೈಶಾಲಿ? ಅದಕ್ಕೆ ತಡವಾಗಿ ಎದ್ದೆಯಾ ಎಂದರು. ಹ್ಞೂ ಎಂದಳು ಚುಟುಕಾಗಿ. ನಿಮ್ಮ ಮಾವನವರು ರಾತ್ರಿನೂ ಆ ಮಗು ಊಟ ಮಾಡಿಲ್ಲ, ತಿಂಡಿಗೆ ಎಬ್ಬಿಸು ಎಂದರು. ನಾನು ಬರುವವಳಿದ್ದೆ, ಆದರೆ ಸಿದ್ಧಾರ್ಥ್ ಅವಳು ಗಾಢ ನಿದ್ರೆಯಲ್ಲಿ ಇರುವಳು ಎಂದನು. ಅದಕ್ಕೆ ಸುಮ್ಮನಾದೆ ಎಂದರು ರಾಧಾ. ಆಗ ಆ ಮಾತಿಗೆ ಮುಖದಲ್ಲಿ ನಗು ತರಲು ಯತ್ನಿಸುತ್ತಾ ಅತ್ತೆಗೆ ತನ್ನ ಮನದಲ್ಲಿ ಮಾಡಿಕೊಂಡ ನಿರ್ಧಾರ ಹೇಳಿದಳು. ಅಮ್ಮ, ನಾನು ಕೆಲ ದಿನಗಳವರೆಗೆ ನಾನು ನಮ್ಮ ತಂದೆ ಮನೆಗೆ ಹೋಗಿ ಬರ್ಲಾ ಎಂದಳು. ವೈಶಾಲಿ ಕೇಳಿದ ರೀತಿ ರಾಧಾ ಅವರಿಗೆ ಇಷ್ಟವಾಯಿತು. ಸರಿ ಹೋಗಿ ಬಾ ಎಂದರು. ವೈಶಾಲಿ ಅಮ್ಮನ ಮನೆಗೆ ಹೋದಳು. ಶಾಲಿನಿ ಮಗಳು ಹೀಗೆ ದಿಢೀರ ಅಂತ ಬಂದು ಹಿಡಿದಿದ್ದು ಕಂಡು, ವೈಶಾಲಿ, ಇದೇನು ಅಂದು ಒಂದು ದಿನ ಇರು ಎಂದರೆ ಇರದೆ ಹೋದೆ, ಇಂದು ಬ್ಯಾಗ್ ಸಮೇತ ಬಂದಿರುವೆ, ಏನಾಯಿತು, ಜಗಳ ಮಾಡಿ ಬಂದಿರುವೆಯಾ ಎಂದರು. ಜಗಳ ಮಾಡೋಕೆ ಕಾರಣ ಬೇಕು, ಕಾರಣಕ್ಕೆ ಮಾತಾಡ್ಬೇಕು, ಮಾತೇ ಹೊರಬರದೆ ಜಗಳ ಎಲ್ಲಿಂದ? ವೈಶಾಲಿ, ಯಾರೂ ಮಾತನಾಡಲ್ವಾ ನಿನ್ನ ಜೊತೆಗೆ? ಯಾಕೆ ಮಾತಾಡಲ್ಲ, ಏನಾಯಿತು ಎಂದರು. ಅಮ್ಮ, ನಾನು ಕೆಲ ದಿನ ಇಲ್ಲಿಯೇ ಇರುವೆ, ನಿಧಾನವಾಗಿ ನಿನ್ನ ಪ್ರಶ್ನೆಗಳಿಗೆ ಉತ್ತರಿಸುವೆ, ಈಗ ನನ್ನ ಏನೂ ಕೇಳಬೇಡ ಎಂದು ತನ್ನ ಕೋಣೆಗೆ ನಡೆದಳು. ವೈಶಾಲಿ ಕೋಪದಿಂದ ಕುದಿಯುತ್ತಾ ತನ್ನ ಕೋಣೆಯಲ್ಲಿ ಮಲಗಿದಳು. ಅಪ್ಪ ಬಂದು, ವೈಶಾಲಿ ವೈಶಾಲಿ ಏನಾಯಿತಮ್ಮ, ಬಾ ಊಟ ಮಾಡೋಣ ಎಂದರು. ಸಾರಿ ಅಪ್ಪ, ನೀವು ಊಟ ಮಾಡಿ, ನನಗೆ ಹಸಿವೇ ಇಲ್ಲ ಎಂದಳು. ಹಾಗಂದರೆ ಹೇಗೆ ಮಗು, ನನ್ನೊಂದಿಗೆ ಕಂಪನಿ ಕೊಡು ಬಾ ಎಂದರು. ಅಪ್ಪ, ಅಮ್ಮ ನಿಮಗೆ ಕಂಪನಿ ಇದ್ದಾರೆ, ನಾನು ರಾತ್ರಿಗೆ ನಿಮ್ಮೊಂದಿಗೆ ಊಟ ಮಾಡುವೆ, ಹೇಗೋ ಸದ್ಯಕ್ಕೆ ಆ ಮನೆಗೆ ಹೋಗುವುದಿಲ್ಲ, ಆದ್ದರಿಂದ ಈಗ ನಿಮ್ಮೊಂದಿಗೆ ಊಟ ಮಾಡಲು ನನಗೆ ಹಸಿವೇ ಇಲ್ಲ, ದಯವಿಟ್ಟು ನನ್ನ ಬಲವಂತ ಮಾಡಬೇಡಪ್ಪ ಎಂದಳು.
ಹೇಗೋ ರಘುರಾಮ್ ಅಷ್ಟಕ್ಕೆ ಸರಿ ಬಿಡು, ರಾತ್ರಿನೇ ನಿನ್ನೊಂದಿಗೆ ಮಾತನಾಡುವೆ ಎಂದರು. ಹ್ಞೂ ಅಪ್ಪ ಎಂದಳು. ಅವರು ಇಳಿದು ಹೋದರು. ರಾತ್ರಿ ಊಟ ಮಾಡುವಾಗ ಅಪ್ಪನಿಗೆ ಹೇಳಿದಳು, ನಾನು ಕೆಲ ದಿನಗಳ ಕಾಲ ಇಲ್ಲಿಯೇ ಇರುವೆ ಅಪ್ಪ ಎಂದಳು. ನೀನು ಜಗಳವೇನಾದರೂ ಆಡಿ ಬಂದಿರುವೆಯಾ ಸಿದ್ಧಾರ್ಥನೊಂದಿಗೆ ಎಂದರು ರಘುರಾಮ್. ನಾನು ಯಾರೊಂದಿಗೂ ಜಗಳವಾಡಿ ಬಂದಿಲ್ಲ ಪಪ್ಪ. ನನಗೆ ಇಲ್ಲೇ ಇದ್ದು ಓದಿದರೆ ಕೊನೆಯ ವರ್ಷದ ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕ ಗಳಿಸಬಹುದು ಎನ್ನಿಸಿತು, ಅದಕ್ಕೆ ಬಂದೆ. ನಿಮಗೇಕೆ ನಾನು ಜಗಳವಾಡಿ ಬಂದಿರಬಹುದು ಎಂಬ ಶಂಕೆ ಎಂದಳು ವೈಶಾಲಿ. ಆಗಲ್ಲ ಅಮ್ಮ, ಅಂದು ಆ ದಿನ ಇರು ಎಂದರೂ ಹೋದೆ. ಆದರೆ ಇವತ್ತು ಬ್ಯಾಗ್ ಸಮೇತ ಬಂದಿರುವೆ, ಕಾರಣವೇನು ಎಂದೇ ಅಷ್ಟೆ. ಹೋ, ಹಾಗಾದರೆ ನಾನು ಜಗಳ ಕಾಯ್ದು ಬಂದಿದ್ದರೆ ಈ ಮನೆಯಲ್ಲಿ ನನಗೆ ಪ್ರವೇಶವಿಲ್ಲ ಪಪ್ಪ ಎಂದಳು. ಆ ಅರ್ಥವಲ್ಲ ವೈಶಾಲಿ ನಾನು ಕೇಳಿದ್ದು ಎಂದರು. ಪಪ್ಪ, ಯಾವ ಅರ್ಥದಲ್ಲಿಯೇ ಆಗಲಿ ನಾನಂತೂ ಈಗ ಸದ್ಯಕ್ಕೆ ಅಲ್ಲಿಗೆ ಹೋಗುವುದಿಲ್ಲ. ನನಗೆ ನಿದ್ದೆ ಬರುತ್ತಿದೆ, ನಾನು ಮಲಗಲು ಹೊರಟೆ ಎಂದು ಅಪ್ಪ ಅಮ್ಮನ ಉತ್ತರಕ್ಕೂ ಕಾಯದೆ ತನ್ನ ಕೋಣೆಗೆ ಹೋದಳು. ಅಂದು ರವಿವಾರವಾದ್ದರಿಂದ ವೈಶಾಲಿ, ನಯನ ಹಾಗೂ ಸಾಕೇತ್ ಸಿನಿಮಾ ನೋಡಲು ಹೋಗಿದ್ದರು. ಅದನ್ನು ಮುಗಿಸಿ ಹೊರಬರುವಾಗ ವೈಶಾಲಿ ಸಾಕೇತನಿಗೆ ತಮಾಷೆ ಮಾಡುತ್ತಾ ಬರುತ್ತಿದ್ದಳು. ನೀನು ಈ ಸಿನಿಮಾ ಹೀರೋ ತರಹ ಹುಡುಗಿಗಾಗಿ ಏನಾದರೂ ಕಷ್ಟಪಟ್ಟರೆ ಹುಡುಗಿ ನಿನ್ನ ಹಿಂದೆ ಬರುವಳು. ನೀನು ಶ್ರಮ ಪಡದೆ ಒಂದು ಕಲ್ಲೂ ಅಲ್ಲಾಡಲ್ಲ ಅಲ್ವ ನಯನ ಎಂದಳು. ಅಮ್ಮ ತಾಯಿ, ನಾನು ಯಾವ ಹುಡುಗಿಗಾಗಿ ಕಷ್ಟಪಡುವುದು ಬೇಡ, ಬರುವವಳಿದ್ದರೆ ಬರುತ್ತಾಳೆ. ನಿನಗಾಗಿ ನಾನು ಕಲ್ಲು ಮಣ್ಣು ಎರಡೂ ಹೊತ್ತಾಯಿತು, ಏನಾದರೂ ಲಾಭವಾಯಿತಾ? ಸಿನಿಮಾದವರು ಏನೋ ತೋರಿಸುವರು, ಅದನ್ನೆಲ್ಲ ನಿಜ ಜೀವನದಲ್ಲಿ ಅಳವಡಿಸಲು ಆಗಲ್ಲಮ್ಮ ಎಂದನು ಸಾಕೇತ್. ನಯನ ಕೂಡ, ಉಪದೇಶ ಬೇಡಮ್ಮ, ನೀನು ಸಾಕೇತ್ನ ಪ್ರೀತಿಯ ಬಲೆಯಲ್ಲಿ ಬೀಳಲಿಲ್ಲ, ಮೇಲಾಗಿ ಬೇರೆಯವರನ್ನು ಹೇಗೆ ಪಟಾಯಿಸುವುದು ಹೇಳಿಕೊಡುವೆಯಾ? ನೀನು ಭಾರೀ ಘಾಟಿ ಕಣೆ ಎಂದಳು ನಯನ. ಆಗ ಸಾಕೇತ್, ನಿಜವಾದ ಮಾತು ಹೇಳಿದೆ ನಯನ ಎಂದನು. ನಿಮ್ಮಿಬ್ಬರದು ಜಾಸ್ತಿ ಆಯಿತು, ನಿಮ್ಮೊಂದಿಗೆ ಸಿನಿಮಾ ನೋಡಲು ಬಂದಿದ್ದೇ ತಪ್ಪಾಯಿತು ಎಂದು ನಸುಮುನುಸಿನಿಂದ ಇಬ್ಬರನ್ನೂ ದಾಟಿ ಮುಂದೆ ಹೊರಟಳು. ಹಿಂದೆ ಹಿಂದೆ ನಯನ ಸಾಕೇತ್, ಸಾರಿ ಕಣೆ, ತಮಾಷೆ ಮಾಡಿದೆವು, ಅಷ್ಟಕ್ಕೆ ನೀನು ಕೋಪ ಮಾಡಿಕೊಳ್ಳುವುದಾ ಎಂದು ಸಾಕೇತ್ ವೈಶಾಲಿ ಕೈ ಹಿಡಿದನು. ಅವಳು ಕೊಸರಿಕೊಳ್ಳುತ್ತಾ, ಏನೂ ಬೇಡ, ನಾನು ಇನ್ನು ಮುಂದೆ ನಿಮ್ಮಿಬ್ಬರೊಂದಿಗೆ ಎಲ್ಲೂ ಬರುವುದಿಲ್ಲ ಎನ್ನುತ್ತಿದ್ದಳು. ಅದನ್ನು ಸಿದ್ಧಾರ್ಥ್ ತನ್ನ ಫೋನ್ನಲ್ಲಿ ಸೆರೆ ಹಿಡಿದಿದ್ದನು. ಮನೆಗೆ ಹೋಗಿ ಸಿದ್ಧಾರ್ಥ್ ಆ ಫೋಟೋ ಬಾರಿ ಬಾರಿ ನೋಡುತ್ತಾ ಸಿದ್ಧಾರ್ಥನ ಮನ ಆಲೋಚನೆಯ ಗೂಡಾಗಿತ್ತು. ವೈಶಾಲಿ ಗಮನಕ್ಕೆ ಇದು ಬರಲಿಲ್ಲ. ಸಿದ್ಧಾರ್ಥ್ ಮಾಲ್ನಲ್ಲಿ ಇದ್ದದ್ದು ನೋಡಲಿಲ್ಲ. ಸಿದ್ಧಾರ್ಥನ ಮನ ಸಂದೇಹದ ಸುಳಿಯಲ್ಲಿ ಸಿಲುಕಿ ಒದ್ದಾಡಲು ಆರಂಭಿಸಿತ್ತು. ನಾನು ವೈಶಾಲಿಯಿಂದ ದೂರವಿದ್ದರೂ ಅವಳಿಗೆ ಅದರಿಂದ ಯಾವ ಹಾನಿಯೂ ಆಗಿಲ್ಲ, ಏಕೆಂದರೆ ಅವಳು ಅವನು ಪ್ರೀತಿಸುತ್ತಿರಬೇಕು.
ನನ್ನಂತೆ ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದು ಮದುವೆಯಾಗಿರಬೇಕು. ಹೋಗಲಿ, ನನಗೇನೋ, ಅವಳನ್ನು ನಾನು ಇಷ್ಟಪಟ್ಟು ಮದುವೆಯಾಗಿಲ್ಲ ಅಂದ ಮೇಲೆ ಅವಳು ಯಾರನ್ನಾದರೂ ಇಷ್ಟಪಟ್ಟರೆ ನನಗೇನೋ? ಹೇಗೋ ವರ್ಷ ಕಳೆದ ಮೇಲೆ ಡಿವೋರ್ಸ್ ಕೊಡುವುದು ಎಂದು ಮಾತಾಗಿದೆಯಲ್ಲ, ನನಗೇಕೆ ಅವಳ ಬಗ್ಗೆ ಮಸ್ತರದ ಭಾವನೆಗಳು ಎಂದುಕೊಂಡ. ಆದರೆ ಮತ್ತೆ ಅವನ ಮನ ಇಲ್ಲ, ಏಕೋ ನನಗೆ ಅವಳು ಸಾಕೇತ್ನೊಂದಿಗೆ ಆತ್ಮೀಯತೆಯಿಂದ ಇರುವುದು ನೋಡಿ ಕಿರಿಕಿರಿಯಾಗುತ್ತಿದೆ. ನಾನೇನಾದರೂ ಅವಳ ಬಲೆಗೆ ಬೀಳುತ್ತಿದ್ದೀನಾ? ನೋ, ನಾನು ನಾನು ಅವಳನ್ನು ಬೈಕ್ ರೇಸಿನ ದಿನವೇ ಸರಿಯಾಗಿ ನೋಡಿದ್ದು. ಮುದ್ದಾಗಿದ್ದಾಳೆ. ಅಪ್ಪ ಅಮ್ಮನಿಗೆ ಈ ವಿಷಯಕ್ಕಾಗಿಯೇ ಧನ್ಯವಾದಗಳನ್ನು ಅರ್ಪಿಸಬೇಕು, ಇಂಥ ಮುದ್ದಾದ ಹುಡುಗಿಯನ್ನು ತಂದು ನನಗೆ ಮದುವೆ ಮಾಡಿಸಿದ್ದಕ್ಕೆ. ಛೆ ಛೆ, ಇದೇನಿದು? ನಾನು ವೈಶಾಲಿಗೆ ಕರಗುತ್ತಿರುವೆನೇ? ಇಲ್ಲ ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಏನಾಗುತ್ತಿದೆ ನನಗೆ? ಇಂದು ವೈಶಾಲಿಯೊಂದಿಗೆ ಸಾಕೇತ್ನನ್ನು ನೋಡಿ ನನ್ನ ಮನ ವಿಚಿತ್ರ ವೇದನೆ ಅನುಭವಿಸುತ್ತಿದೆ. ನಾನು ಆ ದಿನ ವೈಶಾಲಿಗೆ ತುಂಬ ಜೋರು ಮಾಡಿದ್ದಕ್ಕೆ ತವರಿಗೆ ಹೋಗಿ ಕುಳಿತಿರುವಳು. ಆ ದಿನ ಅವಳದೇನೂ ತಪ್ಪಿರಲಿಲ್ಲ, ತಪ್ಪೆಲ್ಲ ನನ್ನದೇ. ನಾನೇ ಕಪಾಟನ್ನು ತೆರೆದು ಹಾಗೇ ಬಿಟ್ಟಿದ್ದೆ. ಆಗ ನನಗೆ ನೆನಪಾಗದೆ ಅವಳ ಮೇಲೆ ರೇಗಿದೆ. ಸಾರಿಯನ್ನಾದರೂ ಕೇಳಬೇಕು ಅವಳ ಹತ್ತಿರ. ನಂತರ ಅವಳು ಸಾಕೇತ್ನನ್ನು ಪ್ರೀತಿಸುವಳ ತಿಳಿಯಬೇಕು. ಅಯ್ಯೋ ಮನವೇ, ಸಾಕು ಎಂದು ತನ್ನ ತಲೆಯನ್ನು ಎರಡೂ ಕೈಗಳಿಂದ ಭದ್ರವಾಗಿ ಹಿಡಿದುಕೊಂಡ. ಸಮಾಧಾನವಾಗಲಿಲ್ಲ. ಹಾಸಿಗೆಯ ಮೇಲೆ ಇದ್ದ ದಿಂಬನ್ನೆಲ್ಲ ಕೋಪದಲ್ಲಿ ನೆಲಕ್ಕೆ ಹಾಕಿದ. ಆ ದಿನ ತಾನು ನೆಲದ ರತ್ನಗಂಬಳಿಯ ಮೇಲೆ ರಾತ್ರಿ ಕಳೆದ. ತಾಯಿ ತಿಂಡಿ ತಿನ್ನಲು ಬರಲಿಲ್ಲ ಎಂದು ನೋಡಲು ಅವರೇ ಬಂದಾಗ ನೆಲದ ಮೇಲೆ ಸಿದ್ಧಾರ್ಥ್ ಮಲಗಿರುವುದು ಕಂಡರು. ಸಿದ್ಧಾರ್ಥ್, ನೆಲದ ಮೇಲೇಕೆ ಮಲಗಿರುವೆ, ಏನಾಯಿತು ಎಂದರು. ಏನಿಲ್ಲಮ್ಮ, ಕೆಳಗೆ ಮಲಗಬೇಕು ಎನ್ನಿಸಿತು. ಇವತ್ತು ನಾನು ಆಫೀಸ್ಗೆ ಹೋಗಲ್ಲಮ್ಮ, ಆಮೇಲೆ ಬಂದು ತಿಂಡಿ ತಿನ್ನುವೆ ಎಂದೆನೋ. ಆಗ ರಾಧಾ, ಸರಿ ನಿನ್ನಿಷ್ಟ ಎಂದು ಏನೂ ಹೇಳದೆ ಕೆಳಗಿಳಿದು ಹೋದರು. ಸಿದ್ಧಾರ್ಥ್ಗೆ ಮತ್ತೆ ವೈಶಾಲಿ ಆಲೋಚನೆ ಶುರುವಾಯಿತು. ಅವಳು ನಮ್ಮ ಮನೆಗೆ ಹಿಂದಿರುಗುವಂತೆ ಮಾಡಬೇಕು. ಹೇಗೆ? ಅಪ್ಪ ಅಮ್ಮನಿಗೆ ನಾನೇನೂ ಬಾಯಿ ಬಿಟ್ಟು ಹೇಳಲಾರೆ, ನಾನು ಹೋಗಿ ಕರೆದುಕೊಂಡು ಬರಲಾರೆ. ನನಗೇನೋ ಅವಳಿಗೂ ನನ್ನ ಮೇಲೆ ಪ್ರೀತಿ ಹೋಗಲಿ, ಆತ್ಮೀಯತೆಯೂ ಬೆಳೆದಿಲ್ಲ. ನಮ್ಮಿಬ್ಬರಲ್ಲಿ ಹೀಗಿರುವಾಗ ಅವಳಾಗೆ ಸದ್ಯಕ್ಕೆ ಬರಲಾರಳು. ಇನ್ನು ಹೇಗೆ ಅವಳನ್ನು ವಾಪಸ್ ಕರೆಸುವುದು ಎಂಬಾಲೋಚನೆಯಲ್ಲಿ ಮುಳುಗಿದ. ಆದರೆ ಉಪಾಯಗಾಣದೆ ತನ್ನ ಮನವನ್ನು ಬೈದುಕೊಂಡು, ಅವಳನ್ನು ನಾನೇನೂ ಪ್ರೀತಿಸುತ್ತಿಲ್ಲವಲ್ಲ, ಅವಳು ಯಾರನ್ನಾದರೂ ಪ್ರೀತಿಸಿದರೆ ನನಗೇಕೆ ವೇದನೆ? ಈ ಹುಡುಗಿಯರ ಮನಸ್ಸೇ ಅರ್ಥವಾಗದು, ಯಾವಾಗ ಏನು ನಡೆದಿರುತ್ತೋ. ಒಟ್ಟಿನಲ್ಲಿ ಸದ್ಯಕ್ಕೆ ನಾನು ಯೋಚಿಸಲಾರೆ ವೈಶಾಲಿಯ ಬಗ್ಗೆ. ನೀನು ಪದೇ ಪದೇ ವೈಶಾಲಿಯನ್ನು ತಂದು ನನ್ನ ಮುಂದೆ ನಿಲ್ಲಿಸಬೇಡ. ನಾನು ಹುಡುಗಿಯರ ಸಹವಾಸವೇ ಬೇಡ ಎಂದುಕೊಂಡಿರುವೆ ಅಲ್ಲವೇ, ಮತ್ತೇಕೆ? ಜಸ್ಟ್ ಸ್ಟಾಪ್ it ಎಂದು ಜೋರಾಗಿ ಮನಕ್ಕೆ ಹೇಳಿಕೊಂಡು ತನ್ನ ಮನದಲ್ಲಿಯ ಬಿರುಗಾಳಿ ಶಾಂತವಾಗದಿದ್ದರೂ ಆಲೋಚನೆಗೆ ಫುಲ್ ಸ್ಟಾಪ್ ಇಟ್ಟು ಸ್ನಾನಕ್ಕೆ ನಡೆದ.
ಸಿದ್ಧಾರ್ಥ್ ಈಗ ವೈಶಾಲಿಗೆ ಮನಸೋಲುತ್ತಿದ್ದಾನೆ. ಅವಳು ನನ್ನವಳು ಎಂಬ ಭಾವನೆ ಅವನಿಗೆ ಬರುತ್ತಿದೆ. ತನ್ನ ಪ್ರೀತಿಯನ್ನು ವೈಶಾಲಿಗೆ ತಿಳಿಸುತ್ತಾನಾ? ಯಾಕೆ ಸಿದ್ಧಾರ್ಥ್ ಹೆಣ್ಣು ಮಕ್ಕಳ ಸಹವಾಸವೇ ಬೇಡ ಎನ್ನುತ್ತಿರುವುದು? ಅದರ ಹಿಂದೆ ಏನಾದರೂ ಕಾರಣವಿದೆಯಾ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.